ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು. ಅಣ್ಣ, ಇವತ್ತು ಕೆ ಎನ್ ಎನ್ ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಬೆಲೆ ತಿಳಿಸ್ಕೊಂಬಂದು ಎಲ್ಲ ಸಾರ್ವಜನಿಕರಿಗೂ ಮತ್ತು ರೈತ ಬಾಂಧವರಿಗೂ ನಮಸ್ಕಾರಗಳು. ಏನು ಒಂದನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ್ರೆ ದಯವಿಟ್ಟು ಹೆಲ್ಮೆಟ್ ಧರಿಸಿ ಗಾಡಿ ಚಲಿಸಿ, ಮತ್ತೆ ಲೈಸೆನ್ಸ್ ಇನ್ಶೂರೆನ್ಸ್ ಕಡ್ಡಾಯವಾಗಿ ಇಟ್ಕೊಳ್ಳಿ, ಮತ್ತೆ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ. ಏನಾಗತ್ತೆ ಅಂದ್ರೆ ನಿನ್ನೆ ನನ್ನ ಕಣ್ಮುಂದ್ಗಡೆನೆ ಮಡರಳ್ಳಿ ಗೇಟ್ ಅಲ್ಲಿ ಎರಡು ಗಾಡಿ ಒಂದಕ್ಕೊಂದು ಗುದ್ಕೊಂಡು ನಾಲ್ಕು ಜನ ಇದ್ರು, ನಾಲ್ಕು ಜನನು ಸಾವು ಒಪ್ಪಿರ್ತಾರೆ. ಈ ನಾಲ್ಕು ಜನಕ್ಕೂ ಒಬ್ರಿಗೂ ಹೆಲ್ಮೆಟ್ ಇರ್ಲಿಲ್ಲ. ಹೆಲ್ಮೆಟ್ ಇದ್ದಿದ್ರೆ ನಾಲ್ಕು ಜನ ಉಳ್ಕೊಳ್ಳೋಂತ ಎಲ್ಲಾ ಸಾಧ್ಯತೆಗಳಿತ್ತು. ಹಂಗಾಗಿ ದಯವಿಟ್ಟು ವಿನಂತಿ ಮಾಡ್ತಾ ಇದ್ದೀನಿ, ಸರ್ಕಾರ ಏನ್ ಕಾನೂನು ಕಡ್ಡಾಯ ಮಾಡಿದೆ ಅದು ನಮ್ಗೋಸ್ಕರ, ಜನಗಳಿಗೋಸ್ಕರ ನಾವು ಪರಿಪಾಲನೆ ಮಾಡ್ಬೇಕು. ಸರ್ಕಾರದವರೆಲ್ಲ ಪರಿಪಾಲನೆ ಮಾಡೋದು, ಪೊಲೀಸರೆಲ್ಲ ಪರಿಪಾಲನೆ ಮಾಡ್ಬೇಕಾದ್ರೆ ನಾವ್ ಯಾವಾಗ ಅವ್ರಿಗೆ ಪರಿಪಾಲನೆ ಮಾಡಿ ತೋರಿಸ್ತೀರೋ ಅದು ಒಳ್ಳೆ ಮೆಸೇಜ್ ಹೋಗುತ್ತೆ, ಒಳ್ಳೆ ಸಂದೇಶ ಹೋಗುತ್ತೆ. ಜೊತೆಗೆ ಸುಮ್ನೆ ಅವ್ರಿಗೆ ಇವ್ರಿಗೆ ಫೋನ್ ಮಾಡ್ಕೊಡೋದು, ಅವ್ರು ರೆಕಮೆಂಡ್ ಮಾಡೋದು, ಅದೆಲ್ಲ ರೆಕಮೆಂಡ್ ಮಾಡೋಂತ ಸಮಸ್ಯೆ ಇರೋದಿಲ್ಲ. ಈ ಇದ್ರ ಬಗ್ಗೆ ಯಾರು ರೆಕಮೆಂಡ್ ಮಾಡಕ್ ಆಗೋದಿಲ್ಲ, ಕಾನೂನು ವಿರುದ್ಧವಾಗಿ ಯಾರು ಹೋಗಕ್ ಆಗೋದಿಲ್ಲ. ಹಂಗಾಗಿ ಯಾರು ರೆಕಮೆಂಡ್ ಮಾಡ್ಸಕ್ಕೂ ಹೋಗ್ಬೇಡಿ. ನೀವೇನಾದ್ರೂ ಪೊಲೀಸರು ಅಡ್ಡಗಟ್ಟಿದಾಗ ನೀವೇನೈತೋ ಅದು ಫೈನ್ ಕಟ್ಬಿಟ್ಟು ನೆಕ್ಸ್ಟ್ ಅಳವಡಿಸ್ಕೊಳ್ಳಿ. ನಿಮ್ ಸೇಫ್ಟಿಗೋಸ್ಕರ ಈ ಕಾನೂನು ಮಾಡಿರೋದು. ಏನ್ ಇವತ್ತಿನ ಟೊಮಾಟೊ ಬೆಲೆಗಳು ಥರ್ಡ್ ಕ್ವಾಲಿಟಿ ಮಾಲ್ ನೂರೈವತ್ತು ರೂಪಾಯಿಂದ ಮುನ್ನೂರೈವತ್ತು ನಾನೂರು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನಾನೂರೈವತ್ತು ರೂಪಾಯಿಂದ ಐನೂರೈವತ್ತು ಆರ್ನೂರು ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಅಂದ್ರೆ ದಪ್ಪ ಮಾಲ್ ಸೈಜ್ ಇರೋದು ಕಲರ್ ಇರೋದು ಆರ್ನೂರಿಂದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ, ಟಾಪ್ ಅಂಡ್ ಟಾಪ್ ಏಳ್ನೂರ ಐವತ್ತು ಆಗಿದೆ ಅಂದ್ರೆ ಕಲರ್ ಇರೋದು. ಸೀಡು ಅಷ್ಟೇ ನೂರೈವತ್ತು ರೂಪಾಯಿಂದ ಇನ್ನೂರು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಮುನ್ನೂರಿಂದ ಐನೂರು ಐನೂರೈವತ್ತು ಸೆಕೆಂಡ್ ಕ್ವಾಲಿಟಿ ಆಗಿದೆ. ಐನೂರಿಂದ ಆರ್ನೂರು ಆರ್ನೂರ ಐವತ್ತು ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಫೈನ್ ಕ್ವಾಲಿಟಿ ಆಗಿದೆ. ಫೈನ್ ಅಂದ್ರೆ ದಪ್ಪ ಕಲರ್ ಇರೋದು, ತುಂಬಾ ಕಲರ್ ಇರ್ಬೇಕು, ದಪ್ಪ ಇದ್ದು ಗಟ್ಟಿ ಇದ್ರೆ ಯೋಗಿ ಅಂತದೆಲ್ಲ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ಆಗಿದೆ. ಪೊಸಿಷನ್ ಸ್ವಲ್ಪ ನಿನ್ನೆಗೆ ಇವತ್ತು ಕಂಪೇರ್ ಮಾಡಿದ್ರೆ ಒಂದ್ ನೂರು ರೂಪಾಯಿ ಡೌನ್ ಆಗಿದೆ ಅಂತ ಅನಿಸ್ತಾ ಇದೆ. ಕಾರಣ ಹೊರಗಡೆ ಮಾರ್ಕೆಟ್ ಗಳಲ್ಲಿ ಮಾರಾಟ ಕಡಿಮೆ ಇದೆ. ಜೊತೆಗೆ ಮಾಲ್ ಕೂಡ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾರ್ಕೆಟ್ ಅವಕಾಶ ಜಾಸ್ತಿ ಆಗಿದೆ. ಪೊಸಿಷನ್ ಇದೇ ತರ ಮುಂದುವರಿಯುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಏರುಪೇರು ಆಗತ್ತೆ, ಒಂದು ಐನೂರು ರೂಪಾಯಿ ರೇಂಜ್ ಜನವರಿ ಹದಿನೈದರವರೆಗೂ ಇದೇ ತರ ಮುಂದುವರಿಯುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.